ರಾಜ್ಯ ರಾಜಕೀಯದಲ್ಲಿ ಆರ್ಎಸ್ಎಸ್ಗೆ ನಿರ್ಬಂಧ ವಿಧಿಸಿರೋದು ಬಿರುಗಾಳಿಯನ್ನ ಎಬ್ಬಿಸಿದೆ. ಈಗ ನಮಾಜ್ಗೂ ಕೂಡ ನಿರ್ಬಂಧವನ್ನ ವಿಧಿಸಬೇಕು ಅಂತ ಮುಖ್ಯಮಂತ್ರಿಗಳಿಗೆ ಪತ್ರವನ್ನ ಬರೆಯಲಾಗಿದೆ. ಸಿಎಂ ಸಿದ್ದರಾಮಯ್ಯನವರಿಗೆ ಪತ್ರವನ್ನ ಬರೆದಿದ್ದಾರೆ ವಿಜಯಪುರ ಶಾಸಕ ಯತ್ನಾಳ್. ಸಾರ್ವಜನಿಕ ಸ್ಥಳಗಳಲ್ಲಿ ನಮಾಜ್ಗೆ ಅವಕಾಶವನ್ನ ನೀಡಬಾರದು ಅಂತ ಹೇಳಿ ಪತ್ರವನ್ನ ಬರೆಯಲಾಗಿದೆ. ಅನುಮತಿ ಇಲ್ಲದೆ ರಸ್ತೆ, ಪಾದಚಾರಿ ಮಾರ್ಗಗಳಲ್ಲಿ ನಮಾಜ್ ನಡೆಯುತ್ತೆ, ಇದೆಲ್ಲದಕ್ಕೂ ನಿರ್ಬಂಧವನ್ನ ಹೇರಬೇಕು ಅಂತ ಮುಖ್ಯಮಂತ್ರಿಗಳಿಗೆ ಯತ್ನಾಳ್ ಪತ್ರವನ್ನ ಬರೆದಿದ್ದಾರೆ. ಸಾರ್ವಜನಿಕ ಸ್ಥಳಗಳಲ್ಲಿ ನಮಾಜ್ ಮಾಡೋದು ನಿಯಮ ಬಾಹಿರ, ಸಂವಿಧಾನದ 19 ಹಾಗೂ 21ನೇ ವಿಧಿಯ ಉಲ್ಲಂಘನೆಯಾಗತ್ತೆ. ನಾಗರಿಕರ ಮುಕ್ತ ಸಂಚಾರ, ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಇದು. ಇದನ್ನ ತಡೆಯೋದಕ್ಕೆ ಅಧಿಕಾರಿಗಳಿಗೆ ಸೂಕ್ತ ನಿರ್ದೇಶನವನ್ನ ನೀಡಿ ಅಂತ ಪತ್ರವನ್ನ ಬರೆದಿದ್ದಾರೆ. ಜಿಲ್ಲಾಧಿಕಾರಿಗಳು, ಪೊಲೀಸ್ ಆಯುಕ್ತರಿಗೆ ನಿರ್ದೇಶನವನ್ನ ನೀಡಬೇಕು ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಪತ್ರವನ್ನ ಬರೆದು ಮನವಿಯನ್ನ ಮಾಡಿದ್ದಾರೆ ಬಸನಗೌಡ ಪಾಟೀಲ್ ಯತ್ನಾಳ್. RSSಗೆ ನಿರ್ಬಂಧವನ್ನ ವಿಧಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ತೆಗೆದುಕೊಂಡಿರುವಂತಹ ಕ್ರಮದ ಬಳಿಕ ಈಗ ನಮಾಜ್ಗೂ ಕೂಡ ನಿರ್ಬಂಧವನ್ನು ವಿಧಿಸಬೇಕು ಅಂತ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆಯಲಾಗಿದೆ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಷಡಕ್ಷರಿ. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಷಡಕ್ಷರಿ, ಇದೀಗ ನಮಾಜ್ಗೂ ಕೂಡ ನಿರ್ಬಂಧವನ್ನ ವಿಧಿಸಬೇಕು ಅಂತ ಮುಖ್ಯಮಂತ್ರಿಗಳಿಗೆ ಯತ್ನಾಳ್ ಪತ್ರವನ್ನು ಬರೆದಿದ್ದಾರೆ. ಏನೆಲ್ಲ ಅಂಶಗಳು ಉಲ್ಲೇಖ ಆಗಿದೆ ಈ ಪತ್ರದಲ್ಲಿ?
ಮಧುಕರ್, ಈಗ RSS ಕಾರ್ಯಚಟುವಟಿಕೆಗಳನ್ನ ಸಾರ್ವಜನಿಕ ಸ್ಥಳಗಳು ಮತ್ತೆ ಸರ್ಕಾರಿ ಸ್ವಾಮ್ಯದ ಜಾಗಗಳಲ್ಲಿ ಮಾಡಬಾರ್ದು ಅಂತಕ್ಕಂತ ವಿಚಾರವನ್ನ ಪ್ರಿಯಾಂಕ್ ಖರ್ಗೆ ಅವರು ಮನವಿಯನ್ನ ಸಿಎಂ ಅವರಿಗೆ ಸಲ್ಲಿಸಿದ್ರು. ಬಳಿಕ ಏನಂತಂದ್ರೆ ಈ ಖಾಸಗಿ ಸಂಸ್ಥೆಗಳು ಮತ್ತೆ ಈ ಬೇರೆ ಬೇರೆ ಸಂಸ್ಥೆಗಳು ಅಂದ್ರೆ ಸರ್ಕಾರಿ ಜಾಗಗಳಲ್ಲಿ ಒಂದು ಕಾರ್ಯಚಟುವಟಿಕೆ ಮಾಡಬಾರ್ದು, ನಿರ್ಬಂಧ ಹೇರಿ ಸರ್ಕಾರ ಆದೇಶವನ್ನು ಮಾಡಿದೆ. ಆದ್ರೆ ಇದ್ರ ಬೆನ್ನಲ್ಲೇ ಈಗ ಶಾಸಕ ಯತ್ನಾಳ್ ಅವರು ಅಲರ್ಟ್ ಆಗಿರುವಂತದ್ದು. ಈಗ ಮತ್ತೆ ಸಿಎಂ ಅವರಿಗೆ ತಮ್ಮದೇ ಆದ ಧಾಟಿಯಲ್ಲಿ ಈಗ ಏನಂತಂದ್ರೆ ಒಂದು ಪತ್ರವನ್ನ ಬರೆದಿದ್ದಾರೆ. ಅಂದ್ರೆ ಸಾರ್ವಜನಿಕ ಸ್ಥಳಗಳಲ್ಲಿ, ಮತ್ತೊಂದು ಕಡೆಗೆ ಸಾರ್ವಜನಿಕ ರಸ್ತೆಗಳಲ್ಲಿ, ಸರ್ಕಾರಿ ಜಾಗಗಳಲ್ಲಿ ಅಂದ್ರೆ ನಮಾಜ್ ಮಾಡೋದಕ್ಕೆ ಒಂದು ನಿರ್ಬಂಧವನ್ನ ಹೇರಬೇಕು, ಮತ್ತೊಂದು ಕಡೆಗೆ ಅನುಮತಿಯನ್ನ ಪಡೆಯದೆ ಏನ್ ನಮಾಜ್ಗಳಾಗ್ತವೆ ಅವುಗಳಿಗೆ ನಿರ್ಬಂಧವನ್ನ ಹೇರಬೇಕು ಅಂತಕ್ಕಂಥ ಮಾತನ್ನ ಅವರು ಪತ್ರದ ಮೂಲಕ ಒಂದು ಮನವಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಅಂದ್ರೆ ಒಟ್ಟಿನಲ್ಲಿ ನೋಡ್ತಾ ಇದ್ರೆ ಮಧುಕರ್, ಒಂದು ಕಡೆಗೆ RSS ನ ಕಾರ್ಯಚಟುವಟಿಕೆಗಳನ್ನ ಬ್ಯಾನ್ ಮಾಡೋದಕ್ಕಾಗಿ, ಮತ್ತೊಂದು ಕಡೆಗೆ ಅದನ್ನ ಹಿಡಿತದಲ್ಲಿ ಇಡಬೇಕು ಅಂತಕ್ಕಂಥ ಒಂದು ವಿಚಾರವಾಗಿ ಸರ್ಕಾರ ಈಗಾಗಲೇ ಏನು ಆದೇಶ ಹೊರಡಿಸಿದೆ. ಈ ನಿಟ್ಟಿನಲ್ಲಿ ಈಗ ಯತ್ನಾಳ್ ಅವರು ಹೊರಡಿಸ್ತಕ್ಕಂಥ ಮತ್ತೊಂದು ಏನು ಮನವಿಯನ್ನು ಸಲ್ಲಿಸಿದ್ದಾರೆ. ಇದು ಅಚ್ಚರಿಯನ್ನ ಮೂಡಿಸಿರುವಂತದ್ದು. ಸಂವಿಧಾನದ 19 ಮತ್ತು 21ನೇ ವಿಧಿಯ ಪ್ರಕಾರ ನಾಗರಿಕರ ಮುಕ್ತ ಸಂಚಾರ ಮೂಲಭೂತ ಹಕ್ಕುಗಳ ನೇರ ಉಲ್ಲಂಘನೆ ಆಗ್ತಾ ಇದೆ. ಅಂದ್ರೆ ನಮಾಜನ್ನ ಸಾರ್ವಜನಿಕ ಸ್ಥಳಗಳಲ್ಲಿ ಮಾಡೋದ್ರಿಂದಾಗಿ, ಹೀಗಾಗಿ ಅಲ್ಲಿ ಸಾರ್ವಜನಿಕ ಸ್ಥಳಗಳಾಗಿರ್ಬಹುದು ಮತ್ತೆ ಸರ್ಕಾರಿ ಸ್ವಾಮ್ಯದ ಏನು ಸ್ಥಳಗಳಿರ್ತವೆ ಅಲ್ಲಿ ಈ ಅನುಮತಿಯನ್ನ ಪಡೆಯದೆ, ಪೂರ್ವಾನುಮತಿ ಇಲ್ಲದೆ ನಮಾಜ್ ಮಾಡ್ತಾರೆ, ಅದಕ್ಕೆ ಏನಾರ ಬ್ರೇಕ್ ಹಾಕಬೇಕು ಅಂತಕ್ಕಂಥ ಮಾತುಗಳನ್ನ ತಮ್ಮ ಮನೆಯ ಮೂಲಕ ಏನಾರ ಸಲ್ಲಿಸಿರುವಂತದ್ದು. ಅಷ್ಟೇ ಅಲ್ಲದೆ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಪೊಲೀಸ್ ಅಧಿಕಾರಿಗಳಿಗೆ ಈ ಒಂದು ಸೂಚನೆಯನ್ನ ಸರ್ಕಾರವೇ ಕೊಡಬೇಕು ಅಂತಕ್ಕಂಥ ಮನವಿಯನ್ನು ಸಹ ಪತ್ರದಲ್ಲಿ ಬರೆದಿರುವಂತದ್ದು.
ಓಕೆ, thank you Shadakshari ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.